पीड़ पराई
जाने रे। वैष्णव जन तो तेने कहिए जे पीड़ पराई जाने रे।
पर दुखे उपकार करे तो ये मन अभिमान
नाणे रे। वैष्णव जन तो
ಪರಿಣಮಿಸಿದೆ. ಅಲ್ಲದೆ ಇತ್ತೀಚೆಗೆ 1800 ಕ್ಯಾಂಪುಗಳನ್ನು ನಾವು ಮಾಡಿದ್ದೇವೆ, ಶಿಬಿರಗಳನ್ನು ಮಾಡಿದ್ದೇವೆ. 1800 ಶಿಬಿರಗಳಲ್ಲಿ ಅವರು 7 ದಿವಸ ಇರಬೇಕಾದರೆ ಯಾವುದೇ ಔಷಧಿ, ಇಂಜೆಕ್ಷನ್, ಗುಳಿಗೆ ಕೊಡದೆ ಮನಪರಿವರ್ತನೆ ಕಾರ್ಯವನ್ನು ಮಾಡ್ತಾರೆ. ಮನಪರಿವರ್ತನೆ ಶಾಶ್ವತವಾದದ್ದು, ಬೇರೆಲ್ಲ ತಾತ್ಕಾಲಿಕವಾದದ್ದು. ಅಂದರೆ ಬಲಾತ್ಕಾರ, ಒತ್ತಡ ಯಾವುದೂ ಇರುವುದಿಲ್ಲ. ಕೇವಲ ಸೌಮ್ಯವಾಗಿ ಅವರಿಗೆಲ್ಲ ವಿಷಯಗಳನ್ನು ಹೇಳಿ ದುಶ್ಚಟಗಳಿಂದ ಹೇಗೆ ಅವರಿಗೆ ಹಾನಿ ಆಗುತ್ತೆ ಅನ್ನೋದನ್ನು ಮನದಟ್ಟು ಮಾಡಿ ಅವರನ್ನು ಮದ್ಯಮುಕ್ತರನ್ನಾಗಿ ಮಾಡ್ತಾರೆ. ಹೀಗಾಗಿ ನಮ್ಮ ಈ ದೇಶದಲ್ಲಿ ಎಲ್ಲ ಕಡೆ ಯಾರು ಗಾಂಧೀಜಿಯವರನ್ನು ಒಪ್ಪಿಕೊಳ್ಳುತ್ತಾರೋ, ಗಾಂಧೀಜಿಯನ್ನು ಮೆಚ್ಚುತ್ತಾರೋ, ಗಾಂಧೀಜಿಯವರ ಆಚಾರ ವಿಚಾರಗಳನ್ನು ಯಾರು ಒಪ್ಪುತ್ತಾರೋ ಅವರೆಲ್ಲರೂ ಕೂಡ ಮದ್ಯಮುಕ್ತ ಜೀವನ, ದುಶ್ಚಟ ಮುಕ್ತ ಜೀವನವನ್ನು ಮಾಡ್ತಾ ಇದ್ದಾರೆ. ಅವರ ಆಸೆ ಇದ್ದದ್ದು ಏನು ಅಂತಂದರೆ, ಇಡೀ ಪ್ರಪಂಚ ವಿಶ್ವದಲ್ಲಿ ಈ ಥರ ಒಂದು ಒಂದೇ ಕುಟುಂಬ ಅನ್ನೋ ಭಾವನೆ ಬಂದರೆ ಎಷ್ಟು ಸಹಜವಾಗಿ ಜೀವನ ಮಾಡ್ಬೋದು, ಎಷ್ಟು ಸಂತೋಷದ ಜೀವನ ಮಾಡ್ಬೋದು ಅಂತ ಅವರ ಆಸೆ ಆಗಿದೆ. ಹಾಗಾಗಿ ಗಾಂಧೀಜಿ, ಮಹಾತ್ಮ ಗಾಂಧೀಜಿಯವರನ್ನ ನಾನು ಇವತ್ತು ಸ್ಮರಿಸಿಕೊಂಡು ಈ ಗಾಂಧಿ ಜಯಂತಿಯ ಶುಭ ಸಂದೇಶಗಳನ್ನು ಎಲ್ಲ ಜನರಿಗೆ ನಾವು ಮುಟ್ಟಿಸುವಂತೆ ಮಾಡಿ ಗಾಂಧಿ ಜಯಂತಿ ಯಶಸ್ವಿಯಾಗಲಿ, ಅವರ ಸ್ಮರಣೆ ನಮಗೆಲ್ಲ ಕೆಟ್ಟದ್ದನ್ನು ದೂರ ಮಾಡಲಿಕ್ಕೆ ಪ್ರೇರಣೆ ಆಗಲಿ ಅಂತೇಳಿ ಆಶಿಸ್ತೇನೆ.
ಈ ಜನಜಾಗೃತಿ ವೇದಿಕೆಗೆ ಬಾರಿ ಒಂಜಿ ಪೊರ್ಲುದ ದಿನ ಎಂಕಲೊಂಜಿ ಪುದ್ದಾರ ಮಲ್ಪ ಆ ದಿನ ದಯನ್ ಪಂಡ ಜನಜಾಗೃತಿ ವೇದಿಕೆದ ಮಾತ ಸದಸ್ಯರ ನಕಲು ಸೇರ್ನ ಚಿತ್ನ ಒಂಜಿ ಸಂದರ್ಭ.
ಜನಜಾಗೃತಿ ಸಂದರ್ಭ ಒಕ್ಕೂಟ ದಾಖಲು, ಯೋಜನೆ ದಾಖಲು, ಬೊಕ್ಕ ನಮ್ಮ ಶೌರ್ಯ ದಾಖಲು, ನಮ್ಮ ನವಜೀವನ ಸಮಿತಿ ದಾಖಲು ಮಾತೆರ್ಲ ಒಂಜಿ ಒಂಜಿ ಕೂಡಾಟಿಗೆಡೆ ಸೇರ್ದು ಮಲ್ಪುನ ಚಿತ್ನ ಕಾರ್ಯಕ್ರಮ ಅಕ್ಟೋಬರ್ 2 ಗಾಂಧಿ ಜಯಂತಿ ಕಾರ್ಯಕ್ರಮ. ಯೋಜನೆ 82 ಶುರುವಾಂಡು ಐತ ಕತೆ ನಂಗೆ ಮಾತ ಗೊತ್ತುಂಟು. 92 ಜನಜಾಗೃತಿ ವೇದಿಕೆ ಶುರುವಾಂಡು. 92 2012 ಮುಟ್ಟ ನಮ್ಮ ಜನಜಾಗೃತಿ ವೇದಿಕೆಗೆ ಒಬ್ಬೇ ಒಂಜಿ ಲೋಗೋ ಇತ್ತಿಜಿ, ಒಬ್ಬೇ ಒಂಜಿ ಲೋಗೋ ಇತ್ತಿಜಿ. ನಮ್ಮ ಒಂಜಿ ಲೋಗೋದ ಇದು ಕಾರ್ಯಕ್ರಮ ಮಲ್ತನಕಲತ್ತು ಯೋಜನೆಗೆ ಲೋಗೋ ಇತ್ತು. ಆಂಡ ಜನಜಾಗೃತಿ ವೇದಿಕೆಗೆ ಒಂಜಿ ಪ್ರತ್ಯೇಕ ಲೋಗೋ ಬಣದಿತ್ತಿಜಿ. ಮಾತೆರ್ಲ ಇನ್ನು ಕೇನೊಂದಿತ್ತೇರು ಆಂಡಲ ಕಾವಂದೇರೈಕೆ ಪಂಡೇರು ನಂಗೆ ಪ್ರತ್ಯೇಕ ಲೋಗೋದ ಅವಶ್ಯಕತೆ ಇಜ್ಜಿ, ನಂಗೆ ಮಹಾತ್ಮ ಗಾಂಧೀಜಿ ಎಂಕ್ಲೆಗ್ ಒಂಜಿ ಬ್ರ್ಯಾಂಡ್ ಅಂಬಾಸಿಡರ್, ಆರೇ ಎಂಕ್ಲೆಗ್ ಜನಜಾಗೃತಿ ವೇದಿಕೆಗೆ ಮಾರ್ಗದರ್ಶಕ ಪನ್ಪುನ ಚಿತ್ರ ಪಾತ್ರವನ್ನು ಪಂಡೇರು. ಅಂಚಾದ್ರೆ ಅಕ್ಟೋಬರ್ 2 ಜನಜಾಗೃತಿ ವೇದಿಕೆ ಪುಟ್ಟುಂಡು. ಆನಿಯೇ ನಮ್ಮ 1992 ఆయన ಉದ್ಘಾಟನೆ ಮಲ್ತ. ಸುಮಾರು ಬೆಳ್ತಂಗಡಿ ತಾಲೂಕದ ಆ ತಾಲೂಕು ಮೈದಾನಡು ಸುಮಾರು 18,000 ಜನ ಸೇರಿಯರು. ಒಂಜೇ ತಾಲೂಕು ದಾಖಲು 18,000 ಜನ ಸೇರಿಯರು. ಸುಮಾರು ಆ ಒಂಜಿ ಸಭೆಟ್ಟೆ ದನಿಕುಲು ಒಂಜಿ ಪ್ರಶ್ನೆ ಕೇಳಿ ಮುಲ್ಪ ಸೇರ್ದನಕುಲ ಇಟ್ಟಲಿಕ್ಕಲು ಏತ್ ಜನ ಬುಡುಪಾರ ಒಂದು ಕ್ಯಾಂಪ್ ದಾಲ ಮಲ್ತಿಜ್ಜಿ, ಕ್ಯಾಂಪ್ ಮಲ್ತದಿಜ್ಜಿ, ಈಗ ನೆನಪುಂಡು ಇತ್ತೆಲ್ಲ ಕ್ಯಾಂಪ್ ದಾಲ ಮಲ್ತ ಆದಿಚುಂಚನಗಿರಿ ಸ್ವಾಮೀಜಿ ಇತ್ತೇರು, ದೇವರನ್ನ ಪಾದಕ್ಕೆ ಸೇರಿನ ಚಿತ್ನ ಕುರುಂಜಿ ವೆಂಕಟರಮಣ ಗೌಡರು ಇತ್ತೇರು, ಬೊಕ್ಕ ತೋಂಟದ ಸ್ವಾಮೀಜಿಗಳು ಇತ್ತೇರು, ಫಕೀರೇಶ್ವರ ಸ್ವಾಮೀಜಿಗಳು ಇತ್ತೇರು. ಇಂಚಿತ್ತ ಒಂಜಿ ಬೃಹತ್ ಸಭೆಟ್ಟು ಪ್ರಶ್ನೆ ಕೇಳಿದ್ರು ನಮ್ಮ ಶಾಸಕರು ಅದು ತಾಲೂಕುಡೆ BJP ಅವರೇನೇ ಶಾಸಕ ಇದ್ದಾರೆ, ಸಾಮಾನ್ಯ BS Yediyurappa ಬೊಕ್ಕ ವಸಂತ ಬಂಗೇರು ಎರಡು ಜನ ಮಾತ್ರ ಶಾಸಕರಿರ್ತಾರೆ ಆ ಟೈಮುಡು. ಅಕಲ್ ಮಾತ್ರ ವೇದಿಕೆ ಇಡ್ತಾರೆ. ಪೂರ ಜನ ಇತ್ತದು. ಆ ಸಂದರ್ಭಡು ಸುಮಾರು ಒಂಜಿ 18,000 ಜನತ ನಡುಟು ಏತ್ ಜನ ನೆಟ್ಟು ಅಮಲು ಬುಡ್ರ ತಯಾರು ಬನ್ನೇಗ್ ಅಪ್ಪಗನೆ ಸುಮಾರು ಒಂಜಿ 10-16 ಸಾವಿರ ಜನ ಕೈದಿರ್ತದೆ. ನಮ್ಮ ಬುಡಿಯೋ ಈ ಆಂದೋಲನ ಸಹಕಾರ ಕೊರ್ಪ ಪನ್ಪುನ ಪಾತ್ರ ಬಂದಿರು. ಮುಕ್ಕುಲು ಎಂಗ್ಲ ಯೋಜನೆದ ಮೂಲ ಫಲಾನುಭವಿಲ್ಲಕಲು ಆನೆ ಬುಡ್ನಾಕಲು ಅಕಲು ತೈನೇಟಲ್ಲ ಅಮಲನ್ನು ಮುಟ್ಟಂದೆ ಎಡ್ಡೆ ಜೀವನ ಮಲ್ತೇರು, ಬುಕ್ಕ ಸಾರ್ಥಕ ಜೀವನ ಮಲ್ತೇರು. ದುಶ್ಚಟ ಮುಕ್ತ ಸಮಾಜ ಕಟ್ಟರಾಗ ಬೆಳ್ತಂಗಡಿ ತಾಲೂಕು ಜನಜಾಗೃತಿ ವೇದಿಕೆ ಪ್ರಾರಂಭ ಆಯರಾಗ ಆಯ್ತ ಗಟ್ಟಿ ಆಯ್ತ ಬೇರೆ ಪೋಯರಾಗ ಅಕಲು ಕಾರಣಿ ಆಯರು. ಮಹಾತ್ಮ ಗಾಂಧೀಜಿ ನಮ್ಮ ವರ್ಷಕರ ಇಂಚಿತ್ನ ಒಂಜಿ ಭಾವಚಿತ್ರ ದೀದು ಪೂಜೆ ಮಲ್ಪುನ ಮಾತ್ರ ಅತ್ತು. ಇಡೀ ಬೇತೆ ಬೇತೆ ಸಂಘಟನೆ ತಗಲೆ ನಾನು ತೂಪೆ ಅಕ್ಟೋಬರ್ 2ಕ್ಕೆ ಗಾಂಧಿ ಜಯಂತಿ ಒಂಜಿ ಆಚರಣೆ ಆಪುಂಡು. ಆತೆ ಪುಂಡ ಬೇತೆ ವಾ ಟೈಮ್ ಉಂಡ್ಲ ಗಾಂಧಿನ ನೆನಪು ದೆಪ್ಪುವೆರ ಇಜ್ಜ ಗೊತ್ತುಜ್ಜಿ. ಆಂಡ ನಿತ್ಯ ನಿರಂತರ ಪ್ರತಿದಿನಲ ಗಾಂಧೀಜಿನ ನೆನಪು ದೆತ್ತದ ಕಾರ್ಯಕ್ರಮ ಮಲ್ಪುನ ಇತ್ತು ನಾವು ಜನಜಾಗೃತಿ ವೇದಿಕೆ ಮಾತ್ರ ಮಲ್ಪುನ ಪಾತ್ರ ಈ ಸಂದರ್ಭ ಇಷ್ಟಪಡತ್ತೆ.
ಅಕ್ಟೋಬರ್ 2 ಎಕ್ಲೆಗೆ ಮಹಾತ್ಮ ಗಾಂಧೀಜಿ ಮಾತ್ರ ಪುಟ್ಟದ ದಿನ ಆತು. ಆನಿ ಭಾರತಾಂಬೆಗೆ ರಡ್ಡು ಮಹಾನ್ ಪುತ್ರರನ್ನ ಜನನ. ಒಂಜಿ ಮಹಾತ್ಮ ಗಾಂಧೀಜಿ, ನನ್ನೊಂಜಿ ಲಾಲ್ ಬಹದ್ದೂರ್ ಶಾಸ್ತ್ರಿಲು. ಲಾಲ್ ಬಹದ್ದೂರ್ ಶಾಸ್ತ್ರಿಲು ಆರೊಂಜಿ ಸಾಮಾನ್ಯ ವ್ಯಕ್ತಿ ಅತ್ತು, ಒಂಜಿ ಪ್ರಬಲವಾಯಿನ ಚಿತ್ನ ರಾಜಕಾರಣಿಯಾದ, ದೇಶದ ರಡ್ಡನೇ ಪ್ರಧಾನಿಯಾದ ಒಂಜಿ ಬಾರಿ ಪೊರ್ಲುದ ರಾಜಕಾರಣ ಮಲ್ತನಾರು. ಹಸಿರು ಕ್ರಾಂತಿದ ಒಂಜಿ ರೆವಲ್ಯೂಷನ್ ಕ್ರಾಂತಿ ಮಲ್ತನಾರು. ಮಹಾತ್ಮ ಗಾಂಧೀಜಿ ಇಂಚಿಡ್ದು ರಾಷ್ಟ್ರಪಿತ ಆನಂದಾಂಡ ಲಾಲ್ ಬಹದ್ದೂರ್ ಶಾಸ್ತ್ರಿ ನಮ್ಮ ದೇಶದ ರಡ್ಡನೇ ಪ್ರಧಾನಿ ಆಯರು. ಲಾಲ್ ಬಹದ್ದೂರ್ ಶಾಸ್ತ್ರಿಲು ಈ ದೇಶ ಉದ್ಧಾರ ಆವಡಂದಾಂಡ ರಡ್ಡು ಅಸ್ತ್ರೋಲು ಬೋಡು ಎಂಕ್ಲೆಗ್, ಅವು ಒವ್ಲತ್ ಒಂಜಿ ರೈತೆ ಒಂಜಿ ಯೋಧೆ ಪಂಡೇರು. ಅಂಚಾದ ಒಂಜಿ ಘೋಷಣೆ ಎಲ್ಲ ಮಲ್ತೇರು, ಜೈ ಜವಾನ್ ಜೈ ಕಿಸಾನ್ ಪಡದು ಘೋಷಣೆ ಮಲ್ತೇರು. ಬಂದುಲೆ ಇನಿ ಆ ಘೋಷಣೆ ಭಾರಿ ಪ್ರಬಲವಾದ ದೇಶದ ಅನುಷ್ಠಾನಕ್ಕೆ ಬರ್ತದಂಡು. ಇನಿ ರೈತೆ ಇಜ್ಜಂದೆ ಖಂಡಿತ ಎಂಕ್ಲೆಗ್ ಅವನು ಬಂಜಿಗೆ ನುಪ್ಪು ಇಜ್ಜಿ, ಯೋಧೇರು ಇಜ್ಜಿಂದಾಂಡ ಎಂಕ್ಲ ದೇಶ ರಕ್ಷಣೆ ಯಾರ ಸಾಧ್ಯ ಇಜ್ಜಿ. ಇಂಚಿಡ್ದು ಮಹಾತ್ಮ ಗಾಂಧೀಜಿಯರು ಸ್ವಾತಂತ್ರ್ಯ ಪೂರ್ವಡೆ ಇಡೀ ಭಾರತ ದೇಶನು ಸಂಚಯನ ಮಲ್ತೇರು, ಸಂಚಲನ ಮಲ್ತೇರು. ನಂಗೆ ಒಂಜಿ ಸಂವಿಧಾನ ಅಂಬೇಡ್ಕರ್ ಬರೆದು ಕೊಡ್ತೇವೆ. ಆಂಡಲ ಏನಿ ಮತೀಯ ಐಕ್ಯತೆ ಇಜ್ಜಿ ನಂಗೆ. ಏಪ ಈ ಮತೀಯ ಐಕ್ಯತೆ ಬರ್ಪುಜಿ ಆತ್ರೆಟ್ಟ ಈ ದೇಶಕ್ಕೆ ಸ್ವಾತಂತ್ರ್ಯ ತಿಕ್ಕದಿಜಿ ಪಂಡದು ಗಾಂಧೀಜಿ ಆನಿಯೇ ಬಂತೇವೆ, ಸ್ವಾತಂತ್ರ್ಯ ಪೂರ್ವಡೆ ಬಂತೇವೆ. ಬಂಧು ಮಿತ್ರರೇ, ನಮ್ಮ ಕಾವಂದಿರು ಧರ್ಮಸ್ಥಳದ ಒಂಜಿ ಸರ್ವಧರ್ಮ ಸಮ್ಮೇಳನ ಮಲ್ಪೇರು. ಬಾರಿ ಗೌಜಿದ ಇತ್ತೆಕ್ಲ ನಡಪುನ ಚಿತ್ನ ಒಂಜಿ ಬಾರಿ ಗೌಜಿದ ಸರ್ವಧರ್ಮ ಸಮ್ಮೇಳನ. ಇನಿ ಸರ್ವಧರ್ಮ ಸಮ್ಮೇಳನ ದಿನೋಲ ನಡಪವನ ಚಿತ್ತ ಒಂಜಿ ಸಂಸ್ಥೆ ಉಂಡು ಅವು ಜನಜಾಗೃತಿ ವೇದಿಕೆ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ದಯಪಂಡ ಪತ್ತಪ್ಪೆ ಜೋಕುಲು ಒಂಜಪ್ಪೆ ಜೋಕುಲು ಲೆಕ್ಕ ನಮ್ಮ ಸಂಘಡುಲ್ಲ. ಎಟ್ಟು ಜಾತಿದ ಲೆಕ್ಕಾಚಾರ ಇಜ್ಜಿ, ನೀತಿದ ಬುಕ್ಕ ಪ್ರೀತಿದ ಲೆಕ್ಕಾಚಾರ ಮಾತ್ರ ನಮ್ಮ ಪಾಡ್ದು ಪತ್ತಪ್ಪೆ ಜೋಕುಲು ಒಂಜಪ್ಪೆ ಜೋಕುಲು ಲೆಕ್ಕ ಎಂಕುಲು. ಮೂಲ ಮೂರ ಧರ್ಮದ ಕಲ್ಲ ನಮ್ಮ ಸೇರಿದ ಇದೇ ವಿವೇಕ ಪಾಯಿಸೋ ಕ್ರಿಶ್ಚಿಯನ್ ಧರ್ಮ ಕೊಡುತ್ತನೆ ಎನ್ನ ಚಿತ್ತ ನಾಲೇನು ಜನಕ್ಕೆ ಯೋಜನೆದ ಅತ್ಯುನ್ನತ ಮೋಜನೆ ಮಲ್ಲ ಹುದ್ದೆದ ಕೆಲಸನ ಕೊತ್ತೇರು ಕಾವಂದಿರು. ರಾಜ್ಯದ ಜವಾಬ್ದಾರಿ ನಂಗೆ ಕೊಡ್ತೇರು. ಇನ್ನು ಯೋಜನೆದ ಆಫೀಸಡ್ ತೈಲವರ್ಣದ ಮದರ್ ತೆರೇಸನ ಫೋಟೋ ಉಂಟು. ದಯಮಣ್ಣ ಸಮಾಜ ಸೇವೆಗೆ ಮದರ್ ತೆರೇಸಾಕ ಮಿಕ್ಕಿನ ಚಿತ್ತ ಉದಾಹರಣೆ ಇಜ್ಜಿ ಪಂಡದು ಕಾವಂದಿರು ಪ್ರತಿಪಾದನೆ ಮಾಡ್ತಾನೆ. ಅಣ್ಣ ಅನಗತ್ಯ ಒಂಜಿ ಗೃಹಿಣಿ ದೇವರನ್ನ ಭಜನೆ ಮಾಡ್ಕೊಂಡು ಬಿಡುದು ಒಂದೇನೇ ತೂದು ಕುಲ್ಲುದು ಆ ಸುಡುಗಾಡು ಧಾರಾವಾಹಿಯನ್ನು ಮಾತ್ರ ತೂದು ಕುಟುಂಬನ ಹಾಲು ಮಲ್ಪನ ಚಿತ್ತ ಸ್ಥಿತಿ ನಿರ್ಮಾಣ ಅಪನ ಚಿತ್ತ ಬದಲು ಎನ್ ದಾಯಕುಂದೇನು ಪನ್ಪೆನ್ ಬಣ್ಣಂಡ ಇನಿ ಜೋಕ್ಲೆಗೆ ಇಲ್ಲದ ಸಂಸ್ಕಾರ ದಿಕ್ಕುಜಿ, ಸಂಸ್ಕೃತಿ ದಿಕ್ಕುಜಿ. ಕೆಲವು ಧರ್ಮಲೆಡು ಇಂಚಿತ್ತನೇ ಮಲ್ತೊಂದು ಬರೋಡು ಬಣದುಂಡು ಅಂಡ ಅಡ್ವಾನ್ಸ್ ಜೋಕ್ಲೈನ್ ಮಲ್ತೊಂದು ಬರ್ಪುಜಿ. ಇನಿ ಇಲ್ಲದಕ್ಲೆಗ ಎನ್ನ ಚಿತ್ತ ಅಪ್ಪೆ ಮಗು ತನ್ನ ಜೋಕ್ಲೆ ಒಂಜಿ ಸವಾಲು. ಕರ್ನಾಟಕ ರಾಜ್ಯದ ಏತಮಲ್ಲ ಜವಾಬ್ದಾರಿ ಕೊಟ್ಟಲ್ಲ ನಿಖಿಲ ಚಿತ್ತ ಪ್ರೀತಿದ ಅಣ್ಣನ ನಕಲೊಟ್ಟಿಗೆ ಕೆಲಸ ಮಲ್ಪರ ಇಂಗ್ಲಿಗೆ ಈಜಿ ಹಾಕೊಂಡು ಅಣ್ಣ ಎನ್ನ ರಡ್ಡು ಜೋಕ್ಲೆನ್ ಮಲ್ಲ ಮಲ್ಪರ ಇಂಕ ಭಾರಿ ಕಷ್ಟ ಆಪುಂಡು. ಇನ್ನು ಆತ್ ಪ್ರಬಲವಾದ ಈ ಮಾದಕ ವಸ್ತುದ ಜಾಲವು ಇಂದು ಓಲ್ ಮತ ತಟ್ಟದ ಏನು ಪಡೆಯ ಸಾಧ್ಯ ಇಜ್ಜಿ. ಸಾಂಸ್ಕೃತಿಕ ವಿಭಾಗಗಳ ತಟ್ಟದ ಕೆಲವರು ಜೈಲಿಗೆ ಹೋದ್ ಬತ್ತೀರಿ, ಸಿನಿಮಾ ರಂಗಗಳ ತಟ್ಟದ. ಇನಿ ಒಂಜೆಟ್ಲ ಸಿನಿಮಾ ಸಿಗರೇಟ್ ಇಜ್ಜಿಂದಾಂಡ, ಪರ್ಪುನ ಇಜ್ಜಿಂದಾಂಡ, ಡಿಶಿಮ್ ಡಿಶಿಮ್ ಪೆಟ್ಟಿ ಇಜ್ಜಿಂದಾಂಡ ಸಿನಿಮಾ ನಡಪು. ಇನಿ ಓಲಾಂಡಲ ಏರೆಲ್ಲ ಊರಿ ಅಂದಾಂಡ ఆయన ವಿಡಿಯೋ ತೆತ್ತದು ಪಬ್ಲಿಸಿಟಿ ಮಲ್ಪುನ ಅಲ್ಪನೆ ಸಂತೋಷ ತಂದೆ ಆಗ ಸಹಕಾರ ಕೊರ್ಪುನ ಚಿತ್ತ ಸಂತೋಷ ಇಜ್ಜಿ. ಈ ಚಿತ್ನ ಸ್ಥಾನಮಾನೋಡು ಈ ಪೂರ ಕಾರ್ಯಕ್ರಮವನ್ನು ಒಟ್ಟು ಸೇರ್ಸಾದು ನಮ್ಮ ಪೂಜ್ಯ ಕಾವಂದೇರು ಯೋಜನೆಯ ಮೂಲಕ, ಶೌರ್ಯದ ಮೂಲಕ, ನವಜೀವನದ ಮೂಲಕ, ಜನಜಾಗೃತಿ ವೇದಿಕೆದ ಮೂಲಕ ಗಾಂಧೀಜಿನ ತತ್ವನು ಸತ್ವನು ಪಿದೈ ಕೊಣಪುನ ಚಿತ್ನ ಬೇರೆ ಮಲ್ತೇವೆ.
ನವಜೀವನ ಸಮಿತಿಯ ಎಲ್ಲ ಸದಸ್ಯರು ಸಾಲಾಗಿ ಹೋಗಿ ತಮ್ಮ ಗಣ್ಯರಿಂದ ಶಾಲು ಹಾಗೂ ಹೂವಿನ ಗೌರವದ ಅಭಿನಂದನೆಯನ್ನು ಸ್ವೀಕರಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಇದು ಇಡೀ ಜನಜಾಗೃತಿ ವೇದಿಕೆಯ ಸಿದ್ಧಾಂತ ಏನಿದೆ ಅದನ್ನು ಅರೆದು ಕುಡಿದು ಅರಗಿಸಿಕೊಂಡು ಮಾತಾಡಿದಂತಹ ಮಾತುಗಳು. ಬಂಧುಗಳೇ, ಈಗಾಗಲೇ ಮಹಾತ್ಮ ಗಾಂಧೀಜಿಯವರ ವಿಚಾರ ಬಂತು. ಜನವರಿ 30, 1948ರ ಆ ಮಹಾತ್ಮ ಗಾಂಧೀಜಿಯವರ ಹತ್ಯೆ ಆದ ಸಂದರ್ಭದಲ್ಲಿ ನಮ್ಮ ವಿಶ್ವಸಂಸ್ಥೆಯ ಕಚೇರಿಯಲ್ಲಿ, ಕಚೇರಿ ಮುಂಭಾಗದಲ್ಲಿ ಏನು ಎಲ್ಲ ಸದಸ್ಯ ರಾಷ್ಟ್ರಗಳ ಧ್ವಜಗಳು ಹಾರಾಡ್ತಾ ಇದೆ, ಆ ಧ್ವಜಗಳನ್ನು ಅಂದರೆ ಗಾಂಧೀಜಿಯವರ ಹತ್ಯೆಯ ಸುದ್ದಿ ಕೇಳಿದ ತಕ್ಷಣ ಆ ಒಂದು ಧ್ವಜವನ್ನು ವಿಶ್ವಸಂಸ್ಥೆಯ ಮುಖ್ಯ ಕಾರ್ಯದರ್ಶಿಯವರು ಎಲ್ಲವನ್ನು ಅರ್ಧಕ್ಕಿಳಿಸಿದ್ರಂತೆ. ವಿಶ್ವಸಂಸ್ಥೆಯ ಮುಂಭಾಗದಲ್ಲಿ ಹಾರಾಡ್ತಾ ಇರುವಂತಹ ಎಲ್ಲ ಸದಸ್ಯ ರಾಷ್ಟ್ರಗಳ ಧ್ವಜವನ್ನು ಅರ್ಧಕ್ಕಿಳಿಸಿದ್ರು. ಆಗ ಒಬ್ಬ ಮಹನೀಯನು ಕೇಳಿದ್ರಂತೆ ಮುಖ್ಯ ಕಾರ್ಯದರ್ಶಿಯವರ ಹತ್ರ, ಸ್ವಾಮಿ, ಯಾವುದೇ ಒಂದು ದೇಶದ ಒಬ್ಬ ಗಣ್ಯ ವ್ಯಕ್ತಿ ತೀರಿ ಹೋದದ್ದೇ ಆದರೆ ಆ ದೇಶದ ಧ್ವಜವನ್ನು ಮಾತ್ರ ಅರ್ಧಕ್ಕಿಳಿಸುವುದು, ಇದೇನು ನೀವು ಎಲ್ಲ ದೇಶದ ಧ್ವಜವನ್ನು ಕೆಳಗಿಳಿಸಿದ್ದೀರಲ್ಲ? ಯಾಕೆಂತಂದ್ರೆ ಇವತ್ತು ಮನುಷ್ಯತ್ವದ ಮಾನವೀಯತೆಯ ಹತ್ಯೆ ಆಗಿದೆ, ಗಾಂಧೀಜಿಯವರ ಹತ್ಯೆ ಅಲ್ಲ. ಅದಕ್ಕಾಗಿ ಇಳಿಸಿದ್ದೇನೆ. ಇವತ್ತು ನಾವು ಗಾಂಧೀಜಿಯನ್ನೇ ಪ್ರಶ್ನಿಸುವ ಹಂತಕ್ಕೆ ಏರಿದ್ದೇವೆ. ಗಾಂಧೀಜಿ ಏನು ಅನ್ನುವಂಥದ್ದನ್ನು ವಿಶ್ವ ಅರ್ಥ ಮಾಡಿಕೊಂಡಿದೆ ಅನ್ನುವಂಥ ಕಾರಣಕ್ಕಾಗಿ ನಾನು ಹೇಳಿದೆ. ವಿನ್ಸೆಂಟ್ ಅವರ ಮಾತಿಗೆ ಪೂರಕವಾಗಿ ಹೇಳಿದ್ದೇನೆ.
ಗಾಂಧಿ ಜಯಂತಿದ ಕಾರ್ಯಕ್ರಮ ಖಂಡಿತವಾದ ಎಂಕ್ 2 ತಾರೀಕಿಗೆ ಮಲ್ಪೊಡೆ ಪಂಡದೆ ಎನ್ನ ಅಪೇಕ್ಷೆಲ ಆಸೆಲ ಇತ್ತು. ಎಂಕ್ಲು ಏತು ದಿನ ಪಿರಪೋಯ ಆನಿ ಎಂಕ್ಲು ಒಂಚೂರು ಆ ಕಾರ್ಯಕ್ರಮದ ಪೊರ್ಲು ಬೋಪುಡು ಬಂಡೆಲ್ಲ ಚಿಂತನೆ ಇತ್ತಿನ ಆಂಡ ಈ ರೀತಿ ಈ ಕಾರ್ಯಕ್ರಮ ತೂಣಗ ಎನ್ನ ಚಿಂತನೆ ತಪ್ಪಾದಕ್ಕೂ ನಿಕ್ಲು ಪೂರ ಈ ಕಾರ್ಯಕ್ರಮ ಬಾರಿ ಪೊರ್ಲಾದು ಬೈದಾರೆ. ನಿಕ್ಲೆ ಪೂರ ಎನ್ನ ಪ್ರಪ್ರಥಮವಾದ ಅನಂತ ಅನಂತ ಧನ್ಯವಾದಗಳು. ಫೈನಾನ್ಸ್ ಸಂಸ್ಥೆಗಳುಳ್ಳ, ಕೆಲವು ಮಲ್ಲ ಮಲ್ಲ ಸಂಸ್ಥೆಗಳುಳ್ಳ, ಕೆಲವು ಕಂಪನಿಗಳುಳ್ಳ ಅತ್ಲೇಟ್ ಪ್ರತಿ ಒರೆಡ್ಲ ಒಂಜಿ ಫಂಡನ್ನು ದೀವೊಂದು ಪೇರು ಸಾಮಾಜಿಕ ಉದ್ದೀಕರ ಉಪಕಾರಕ್ಕೆ ಉಂಟು ಸೋಷಿಯಲ್ ಐತೆ ಶಬ್ದ ಉಂಟು ಬರ್ಪಿಟ್ಟಿದ್ದೆ ಐಕ್ ದೀಪೇರು. ಆಂಡ ಇಲ್ಲಿ ಏರು ಉಪಯೋಗ ಮಾಡ್ತೀರ ಆಂಡ ನಮ್ಮ ಕಾವಂದೇರು ಮಹಾತ್ಮ ಗಾಂಧಿ ಸಾರ್ವಜನಿಕ ನಿಧಿ ಬರ್ತಿದ್ದೆವು. ಸಾರ್ವಜನಿಕ ನಿಧಿ ಬಂಡ ಪ್ರತಿ ಒಂಜಿ ನೆಟ್ಲ ಕಂಪನಿ 2% ದೀಪೇರು. ಆಂಡ ಒವ್ವೇ ಜನಕ್ಕೂ ಉಪಯೋಗ ಮಲ್ಪೇರು. ಆಂಡ ನಮ್ಮ ಕಾವಂದೇರು ಒವ್ವೇ ನಿಧಿ ಮಲ್ಪಂದೆ ಆರ್ನಲ ನಮ್ಮ ಜನಜಾಗೃತಿ ತಾಲ ಒಲಿದಿತ್ತು ಐನು ಅಕ್ಲೆಗೂ ಉಪಯೋಗ ಮಲ್ಪಂದೆ ಕೇವಲ ಜನಕ್ಲೆ ನಮ್ಮ ಮಿತ್ರ ಪ್ರೀತಿಡು ಜನಕ್ಲೆಗೆ ಹೆಜ್ಜೆ ಆವಡು ಪಂಡದ ಪಂಪಿನ ಭಾವನೆಡು ಯಾನಾಯಿ ಲೆಕ್ಕನೆ ಪ್ರತಿ ಒರೆಯ ಆವಡು ಪಂಡದ ಆಸೆಡು ಆ ದುಡ್ಡುನು ಜನಕ್ಲೆಗೋಸ್ಕರ ಖರ್ಚು ಮಾಡ್ತಾರೆ. ಐತ ಒಂಜಿ ಭಾಗ ಅದು ಈ ಜನಜಾಗೃತಿ ವೇದಿಕೆ. ಈ ಜನಜಾಗೃತಿ ವೇದಿಕೆ ದಾದ ಮಲ್ತಾ ಬಂದು ನಮ್ಮ ಕೇಂದ್ರ ಇತ್ತನೆ 2000 ಮುಟ್ಟ ಮುಟ್ಟ ಆ ಈ ವರ್ಷದೊಳಗೆ ಖಂಡಿತವಾದ 2000 ಮಧ್ಯವರ್ತಿ ಶಿಬಿರ ಆಪುಂಡು ಖಂಡಿತವಾದ ಪಂಪೆ. ಈ ಮಧ್ಯವರ್ತಿ ಶಿಬಿರಡು ಕಮ್ಮಿ ಕಮ್ಮಿ ಅಲ್ಪ ಜನ ಪಂಡಲ ಏತಾಂಡ್ಲ ಕಮಲ್ಪೆ ಒಂಜಿ 1.5 ಲಕ್ಷ ಜನತ ಒಂಜಿ ಗಂಗಾಸರ ಬುಡ್ಪಾದು ಆ 1.5 ಸಾವಿರ ಇಲ್ಲ ಅಡಿತ್ತಿನ ಮಾಟನ್ ಜಪ್ಪಾಯಿನ ಬ್ರಹ್ಮಕಲಶ ಮಲ್ತಿನ ಪೂರ ಈ ಜನಜಾಗೃತಿ ಕಾವಂದೇನ ಆಶೀರ್ವಾದಗಳು ಬೊಕ್ಕ ವಿವೇಕ್ ವಿನ್ಸೆಂಟ್ ಪಾಯ್ಸರ್ನ ಮಾರ್ಗದರ್ಶನ ನಿಖಿಲ ಪೂರ ನಮ್ಮ ಗ್ರಾಮೀಣ ಯೋಜನೆದ ಜನಜಾಗೃತಿ ಸದಸ್ಯರನ್ನ ಪೂರೆಲ್ಲ ಕೂಡಟ್ಟಿಗೆ ಒಂಜಿ 1.5 ಲಕ್ಷ ಜನತ ಇಲ್ಲನು ಬೊಳಕಾಯಿನಂಚಿನ ಕೀರ್ತಿ ಈ ಜನಜಾಗೃತಿ ಉಂಡು ಬಣ್ಣದ ಪಂಡಿರ ಇಚ್ಛೆ ಪಡಪೆ.
ಇನ್ನು ಮುಂದೆ ಈ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣವನ್ನು ನೆರವೇರಿಸಿರುವಂತಹ ವಿವೇಕ್ ಸರ್ ಅವರಿಗೂ ಕೂಡ ಸ್ಮರಣಿಕೆಯನ್ನು ನೀಡಿ.